ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ, ಶೋರೂಮಿಗೆ ಬಂದಿದ್ದೀವಿ ನನ್ನ ತಮ್ಮನಿಗೆ ಗಾಡಿ ತೊಗೊಳೋಕೆ ಅಂತ ಅಂದ್ಬಿಟ್ಟು. ನಮ್ಮದಲ್ಲ ಗಾಡಿ, ನನ್ನ ತಮ್ಮಂದು. ಅವನಿಗೆ ಗಾಡಿ ತೊಗೊಳಕ್ಕೆ ಅಂದ್ಕೊಂಡು ಬಂದಿದ್ದೀವಿ. ಅವನದು ತೀರಾ ಹಳೇದಾಗಿತ್ತು, ಅದನ್ನು ಕೊಟ್ಬಿಟ್ಟು ಹೊಸ ಗಾಡಿ ತೊಗೊಳ್ತಾ ಇರೋದು ಇವಾಗ. ಇನ್ನೂ ಅದು ಸೇಲ್ ಮಾಡಿಲ್ಲ ಹಳೆ ಗಾಡಿ, ಹೊಸ ಗಾಡಿ ತೊಗೊಳಕ್ಕೆ ಬಂದಿದ್ದೀವಿ. ನಾನು, ನಮ್ಮಮ್ಮ, ನನ್ನ ತಮ್ಮ ಮತ್ತು ನಮ್ಮ ಮನೆಯವರು. ಫಸ್ಟೇ ಬಂದು ನಾನು, ನಮ್ಮ ಮನೆಯವರು, ಹಸ್ಬೆಂಡು ಬುಕ್ ಮಾಡಿಬಿಟ್ಟು ಹೋಗಿದ್ವಿ. ಇಬ್ಬರು ಬಂದು ಈಗ ಬಂದಿದೆ ನೋಡಿ, ಇದೇ ಗಾಡಿನೇ ಈಗೇನು ತೋರಿಸ್ತಾ ಇದ್ದೀನಿ ಅದೇ ಗಾಡಿನೇ. ಸಖತ್ತಾಗಿದೆ ಗಾಡಿ ಮಾತ್ರ. ಇದು ಯಾವುದು ಮಾ Splendor, T V S Splendor ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ವಿ. ಇವತ್ತು ಬಂದಿದೆ ಅದು. ಆಕ್ಸೆಸ್ ಎಲ್ಲ ಮುಗಿಯೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಶೋರೂಮಲ್ಲೇ ಕೂತಿದ್ದೀವಿ. ಹಾಗೆ ಕೂತಿದ್ವಲ್ಲ ಅಂದ್ಬಿಟ್ಟು ಒಂದು ವೀಡಿಯೋನು ಮಾಡಿಕೊಂಡೆ. ಇದೊಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಇವಾಗ ನೋಡಿ ಎಲ್ಲ ಮುಗೀತಾ ಇದೆ, ಪ್ರೊಸೀಜರ್ ಎಲ್ಲ ಮುಗಿ ಮುಗಿಸ್ತಾ ಇದ್ದಾರೆ ಅವರು. ಅಲ್ಲಿವರೆಗೂ ನಾವು ಗಾಡಿಗಳೆಲ್ಲ ನೋಡ್ತಾ ಇದ್ದೀವಿ. ಹಾಗೆ ಒಂದು ವಿಡಿಯೋನೂ ಕೂಡ ಮಾಡಿಕೊಂಡೆ. ಈಗ ನೋಡಿ ನನ್ನ ತಮ್ಮ ಒಂದು ಫೋಟೋ ತೆಗಿ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದಾನೆ. ನಮ್ಮಮ್ಮ ಮತ್ತು ನನ್ನ ತಮ್ಮ, ನಾವು ಕೂಡ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ ಅಲ್ಲಿ. ಅಲ್ಲಿ ಒಂದು ಈ ಕಡೆಗೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ ಅಂದ್ಬಿಟ್ಟು ಒಂದು ಸಣ್ಣ ವಿಡಿಯೋ ಮಾಡಿಕೊಂಡೆ ಶೋರೂಮಲ್ಲಿ. ಆರಾಮಾಗಿ ಮಾಡ್ಕೋಬೋದು, ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಗಾಡಿ ಬಗ್ಗೆ ಎಲ್ಲ ಡೀಟೇಲ್ಸು ಹೇಳ್ತಾ ಇದ್ದಾರೆ ಅವರು ಶೋರೂಮ್ ಕಡೆಯಿಂದ. ಯಾವ್ಯಾವ ಥರ ಇರುತ್ತೆ ಇದು ಗಾಡಿ, ಯೂಸ್ ಮಾಡೋದು ಹೆಂಗೆ ಅನ್ನೋದೆಲ್ಲ ಆಲ್ರೆಡಿ ಮೊದಲೇ ಅವನಿಗೆ ಗೊತ್ತಿರುತ್ತೆ. ಅದೇ ಗಾಡಿನೇ ಮೊದಲಿದ್ದಿದ್ದು ಅವನ ಹತ್ರ. ಈಗ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ. ಈ ಫ್ರಂಟಲ್ಲಿ ಡ್ರೈವ್ ಮಾಡಬೇಕಾದ್ರೆ ಮೊಬೈಲ್ ಸಿಸ್ಟಮ್ ಹಾಕಿದ್ದಾರೆ, ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ ಅಷ್ಟೇ ತಮ್ಮಂಗೆ. ಇವಾಗ ಅದನ್ನೆಲ್ಲ ಕೇಳ್ತಾ ಇದ್ದಾನೆ, ಇದು ಯಾವ ರೀತಿ ಅಂದ್ಬಿಟ್ಟು ಅದನ್ನೆಲ್ಲ ಹೇಳ್ತಾ ಗಾಡಿ ಬಗ್ಗೆ ಡೀಟೇಲ್ಸ್ ಕೊಡ್ತಾ ನಿಂತಿದ್ರು ಅವರು. ಹಾಗೆ ಒಂದು ವೀಡಿಯೋನೂ ಕೂಡ ಮಾಡಿಕೊಂಡೆ. ನನ್ನ ನಮ್ಮಮ್ಮ ಅಲ್ಲೇ ನಿಂತಿದ್ರು, ನೋಡ್ತಾಯಿದ್ರು ಅವರು ಯಾವ್ಯಾವ ರೀತಿ ಡೀಟೇಲ್ಸ್ ಕೊಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು. ನನಗೆ ಅಷ್ಟು ಗೊತ್ತಿಲ್ಲ ಗಾಡಿ ಬಗ್ಗೆ, ನಮ್ಮನೆಯವ್ರಿಗೆ ಮತ್ತು ನನ್ನ ತಮ್ಮನಿಗೆ ಗೊತ್ತು ಗಾಡಿ ಬಗ್ಗೆ. ಹಾಗಾಗಿ ಈಗ ನೋಡಿ ಕೀ ಕೊಟ್ಟು ಫೋಟೋನೂ ಕೂಡ ತೆಗೆಸ್ಕೊಂಡ್ರು ಅವರು ಕೂಡ. ಒಂದು ಫ್ಯಾಮಿಲಿ ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಅಂತಂದರು. ಅಲ್ಲೂ ಕೂಡ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ಈಗ ವಾಪಸ್ ಮನೆಗೆ ಬಂದಿದ್ದಾಯಿತು ಗಾಡಿ ತೊಗೊಂಡು. ಇದು ಒಂದು ಶಾರ್ಟ್ ಬ್ಲಾಗ್ ಆಗಿರುತ್ತೆ. ಇನ್ನೊಂದು ಸ್ವಲ್ಪ ವಿಡಿಯೋಸ್ ಇದ್ದಾವೆ,
ಇದಕ್ಕೆ ಜಾಯಿನ್ ಮಾಡಿಲ್ಲ. ನೆಕ್ಸ್ಟು ಬರೋ ವಿಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.